ಇವತ್ತು ನಾನು ಉದ್ಕ ಮುದ್ದೆ ಮಾಡ್ಬೇಕಂತ ಇದ್ದೀನಿ. ಬೇಳೆ ಮತ್ತು ಮನೆ ಅವರೆಕಾಯಿ ಅಂತ ಬರುತ್ತೆ. ಮನೆ ಅವರೆಕಾಯಿ ಬೇಳೆನ ಎರಡನ್ನೂ ಬೇಯಕ್ಕೆ ಬೇಯಿಸೋಕ್ಕಂತ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಈಗ ಈ ಪಾತ್ರೆಯಲ್ಲಿ ನೀರು, ಇವಾಗ ಒಳ್ಳೆ ನೀರು ತಗೊಂಡು ಅಡುಗೆ ಮಾಡೋಕ್ಕೆ ಅಂತಲೇ ಒಳ್ಳೆ ನೀರು ತೆಗೆದಿಟ್ಟಿರ್ತೀನಿ. ಆ ನೀರಲ್ಲಿ ಏನು ಜೋಳದ ಹಿಟ್ಟು ಹಾಕಿದ್ನಲ್ಲ, ಅದು ನೀರು ಹಾಕಿ ಕಲಸಿ ಕುದಿಯೋ ನೀರಿಗೆ ಸುರಿಬೇಕು. ಇವಾಗ ಈ ಸೌಟಲ್ಲಿ ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ, ರುಚಿ ಬರುತ್ತೆ ಮುದ್ದೆ. ನೋಡಿ, ಈ ರೀತಿ ಕಲಸ್ಕೋಬೇಕು ಹಿಟ್ಟು, ಜೋಳದ ಹಿಟ್ಟು ಕಲಸ್ಬಿಟ್ಟು ಇವಾಗ ಕುದೀತಾ ಇರೋ ನೀರಿಗೆ ಹಾಕಬೇಕು.
ಗೂರಾಡ್ತಾನೆ ಇರ್ಬೇಕು, ಈ ಥರ ತಿರುಗಿಸ್ತಾನೆ ಇರಬೇಕು ಯಾವಾಗ, ಅದಕ್ಕೆ ಇಲ್ಲಾಂದರೆ ಗಂಟು ಬೀಳುತ್ತೆ. ಒಂದು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷದವರೆಗೂ ಇದು ಈ ಥರ ತಿರುಗಿಸ್ತಾನೆ ಇರಬೇಕು. ನೋಡಿ, ಒಂದು ತಿಕ್ನೆಸ್ ತಿಕ್ನೆಸ್ ಬರುತ್ತೆ. ತುಂಬ ಹುಷಾರಿಂದ ಮಾಡಬೇಕು, ಇದು ಕಣ್ಣಿಗೆಲ್ಲ ಸಿಡಿದ್ಬಿಡುತ್ತೆ. ಭಾಳ ಹುಷಾರಿಂದ ನಿಧಾನವಾಗಿ ನಿಧಾನ ಉರಿಯಲ್ಲಿ ಮಾಡಬೇಕು. ಇವಾಗ ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು, ಅದು ಚೆನ್ನಾಗಿ ಕುದಿಬೇಕು ಅದು. ನೋಡಿ, ಈ ಥರ ಬೆಂದಿದೆ. ಇದನ್ನ ಬಸ್ಬಿಟ್ಟು ಒಗ್ಗರಣೆ ಹಾಕಬೇಕು. ಬೇಳೆ ಮತ್ತು ಅವರೆಕಾಯಿನ, ಮನೆ ಅವರೆಕಾಯಿ ಅಂತೇಳಿ ಸಿಗುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಬಸಿದ್ರೆ ಈ ಥರ ಆಗುತ್ತೆ. ಇದು ಬಸ್ದಿರೋ ನೀರು, ಅದನ್ನು ಈ ನೀರು ಬಂದುಬಿಟ್ಟು ಉದ್ಕಕ್ಕೆ ಬಳಸ್ಕೊತೀನಿ. ಇದು ಕಾಳು ಮತ್ತು ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು ಮೂರು ತಗೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಒಗ್ಗರಣೆ ಹಾಕೋಕ್ಕೆ, ಬೇಳೆ ಮತ್ತು ಅವರೆಕಾಯ್ದು, ಮತ್ತು ಸ್ವಲ್ಪ ಇದು ನೋಡಿ ಎಣ್ಣೆ ಬಿಸಿ ಆಗ್ತದೆ, ಸಾಸಿವೆ, ಜೀರಿಗೆ ಎಲ್ಲ ಹೆಚ್ಚಿಟ್ಕೊಂಡಿರೋದನ್ನ ಒಂದು ನಾಲ್ಕು ನಿಮಿಷ ಬೇಯಬೇಕಿದು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಬೇಳೆ ಹಾಕ್ಕೊಂತೀನಿ, ಬೇಯಿಸಿರೋದು ಹಾಕ್ತಾಯಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನಕಾಯಿ ತುರಿ, ಇದು ಹಾಲು, ಹಸಿ ಕೊಬ್ಬರಿ, ಕರಿಬೇವು, ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ. ಬನ್ನಿ, ಇದನ್ನು ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಒಂದು ಐದು ಮೆಣಸಿನ್ಕಾಯಿ ಎಣ್ಣೆ ಹಾಕಿ ಫ್ರೈ ಮಾಡ್ತೀನಿ. ಇದೆಲ್ಲ ಎಲ್ಲ ಫ್ರೈ ಮಾಡಿ ಜೀರಿಗೆ, ಉಪ್ಪು ಎಲ್ಲ ಸೇರಿಸಿ ಫ್ರೈ ಮಾಡಿ ಮಿಕ್ಸಿಗೆ ಹಾಕಬೇಕು.
ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಫೈವ್ ಮಿನಿಟ್ಸು ಸಣ್ಣ ಉರಿಲಿ ಫ್ರೈ ಮಾಡಬೇಕು, ಉರಿ ಜಾಸ್ತಿ ಇರಬಾರ್ದು. ನೋಡಿ, ಈ ರೀತಿ ಸ್ಮೆಲ್ ಬರೋವರೆಗೂ ಒಂದು ಬ್ರೌನ್ ಕಲರ್ ಚೇಂಜ್ ಆಗುತ್ತೆ ಕಲರು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕದು. ನೋಡಿ, ಈ ರೀತಿ ಆಗಬೇಕದು ಕಲರ್ ಚೆನ್ನಾಗಿ ಸ್ಮೆಲ್ಲು ಕೂಡ ಬರುತ್ತೆ. ಸ್ಮೆಲ್ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಫುಲ್ಲು ಸೀದೋಗಬಾರ್ದು, ಫುಲ್ಲು ಹಸ್ಕ ಪಿಸ್ಕನೂ ಆಗಬಾರ್ದು, ನೀಟಾಗಿ ಫ್ರೈ ಮಾಡಬೇಕು. ನೋಡಿದ್ರಲ್ಲ, ಇಷ್ಟು ಬೆಳ್ಳುಳ್ಳಿ ಇವಾಗ ಫ್ರೈ ಮಾಡಿರೋದನ್ನೆಲ್ಲ ಇದ್ರೊಳಗೆ ಹಾಕ್ತಿದ್ದೀನಿ. ಎಲ್ಲ ಮಿಕ್ಸಿಗೆ ಹಾಕಬೇಕು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಇಲ್ಲ ಅಂದರೆ ಮೆಣಸಿನ್ಕಾಯಿ ಎತ್ತಿಟ್ಕೊಂಡು ಜಾಸ್ತಿ ಖಾರ ಬೇಕನ್ನೋದು ನೆಂಚ್ಕೊಂಡು ಅದ್ರ ಜೊತೆ ಉದ್ಕದ ಜೊತೆ ಕಿವುಚ್ಕೊಂಡು ತಿಂತಾರೆ ನಮ್ಮ ಕಡೆ, ಆ ಥರನೂ ಮಾಡ್ಬೋದು. ನೋಡಿ, ರುಬ್ಬಿದ ಮೇಲೆ ಈ ರೀತಿ ಆಗುತ್ತೆ. ಇದನ್ನೇನು ಮಾಡಬೇಕಂದ್ರೆ, ನಾನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ಸರ್ವ್ ಮಾಡ್ತಿದ್ದೀನಿ. ಬೇಳೆ ಬಸ್ಬಿಟ್ಟು ತೆಗ್ದಿಟ್ಕೊಂಡಿದ್ವಲ್ಲ ನೀರು, ಅದನ್ನು ಸಹಿತ ಇದಕ್ಕೆ ಹಾಕ್ಬೋದು. ಹಾಕ್ಬಿಟ್ಟು ನಿಮ್ಗೆ ಯಾವ ರೀತಿ ಗಟ್ಟಿ ಬೇಕಾದರೆ ಗಟ್ಟಿ ಕಲಿಸ್ಕೋಬೋದು, ಇಲ್ಲ ನೀರಾಗಿ ಬೇಕಂದರೆ ನೀರಾಗಿ ಕಲಿಸ್ಕೋಬೋದು. ಚೆನ್ನಾಗಿರುತ್ತೆ ಮುದ್ದೆಗೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರೋದು. ಜ್ವರ ಬಂದರೆ, ಏನೋ ಊಟ ಸೇರ್ತಾಯಿಲ್ಲ, ಶ ಕೆಮ್ಮು, ನೆಗಡಿ, ಶೀತ ಈ ರೀತಿ ಏನಾದರೂ ಆದರೆ ಇದು ಮಾಡ್ಕೊಂಡು ತಿಂದರೆ ಸ್ವಲ್ಪ ಬೇಗ ಸರಿಯುತ್ತೆ ಅಷ್ಟೆ, ಇನ್ನೇನಿಲ್ಲ.
ಹಳೆ ಕಾಲದವ್ರು ಏನು ಮಾಡ್ತಾಯಿದ್ರಲ್ಲ ಅದನ್ನೇ ಮುಂದುವರ್ಸ್ಕೊಂತ ಹೋಗ್ಬೇಕು ನಾವು. ಯಾಕಂದರೆ ಅವರು ಅವಾಗ ಮನೆಗೆಲ್ಲ ಆರೋಗ್ಯಕರವಾದ ಅಡುಗೆನೇ ಮಾಡ್ತಾಯಿದ್ರು. ಇದು ನಮಗೂ ರೂಢಿನೇ, ಯಾಕಂದರೆ ನಾನು ಬೆಳೆದಿರೋದು ಹಳ್ಳಿಲೇ. ನಮ್ಮೂರ ಕಡೆ ಎಲ್ಲ ಇದೇ ಥರನೇ ಮಾಡೋದು, ತುಂಬ ಟೇಸ್ಟಾಗಿರುತ್ತೆ. ನನಗೆ ಈ ಥರನೇ ಅಡುಗೆ ಬರೋದು. ನಿಮಗೆ ಇನ್ನು ಮುಂದೆ ಹೊಸ ನೋಡಿ ರೆಡಿ ಆಯಿತು ಮುದ್ದೆ, ಬೇಳೆ ಮತ್ತು ಸಾಂಬಾರು, ಉದಕ ಅಂತೀವಿ ನಾವು ಇದಕ್ಕೆ. ನೋಡಿ ಮುದ್ದೆ ಊಟ ರೆಡಿ. ಇವಾಗ ಊಟ ಮಾಡಬೇಕು. ನೀವು ಬರೀ ಬೇಳೆ ಬೇಯಿಸ್ಬಿಟ್ಟು ನಾನು ಫ್ರೈ ಮಾಡಿದ್ನಲ್ಲ ಆ ಥರ ಫ್ರೈ ಮಾಡ್ಕೊಂಡು ಈ ಥರ ಒಗ್ಗರಣೆ ಕೊಟ್ಕೊಂಡ್ರೆ ಅನ್ನಕ್ಕೂ ಊಟ ಮಾಡ್ಬೋದು ಅನ್ನದ ಜೊತೆ.